ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸಂಜೆ ಹೊತ್ತು ಸ್ನ್ಯಾಕ್ಸಿಗೆ ಒಂದು 4 ಗಂಟೆ ಚಹಾ ಕುಡಿಬೇಕಾದ್ರೆ ಏನಾದರೂ ತಿನ್ನಬೇಕು ಅನಿಸುತ್ತೆ. ಈ ಥರ ಗರ್ಗರಿಯಾಗಿ ಒಂದು ಅವಲಕ್ಕಿ, ಕರಿದ ಅವಲಕ್ಕಿ ಅಂತ ಮಾಡಿದ್ರೆ ಹೇಗಿರುತ್ತೆ ನೋಡಿ. ಅದಕ್ಕಾಗಿ ಮಾಡಬೇಕಾಗಿರುವಂಥದ್ದು ಇಷ್ಟೇ, ಸಿಂಪಲಾಗಿದೆ, ಬೇಗ ಮಾಡ್ಬೋದು. ಎಲ್ಲ ವಸ್ತುಗಳನ್ನ ಪದಾರ್ಥಗಳನ್ನೆಲ್ಲ ಒಟ್ಟಿಗೆ ಇಟ್ಕೊಂಡ್ರೆ ಒಂದು 20 ನಿಮಿಷ ಅರ್ಧ ಗಂಟೆ ಒಳಗಡೆ ಮುಗಿದೋಗುತ್ತೆ. ಸ್ನ್ಯಾಕ್ಸು ಖಾರ ಖಾರವಾಗಿ ತುಂಬ ಚೆನ್ನಾಗಿ ಗರಿಗರಿಯಾಗಿ ತಿನ್ಬೋದು. ಈಗ ಇದನ್ನು ಮೊದಲು ಅವಲಕ್ಕಿನ ಒಂದು ಸಾಣಿಸಿ ಸಣ್ಣ ಸಣ್ಣ ಪುಡಿ ಇರುತ್ತಲ್ಲ, ಅದನ್ನೆಲ್ಲ ತೆಕ್ಕೊಂಡು ಚೆನ್ನಾಗಿರೋ ಅಂಥದ್ದು ತಗೊಂಡು ಈ ಥರ ಅದು ಗರಿಗರಿಯಾಗಿತ್ತು ಅಂದರೆ ಬಿಸಿಲಿಗೆ ಹಾಕಿ, ಮೊದಲೇ ಪ್ಲ್ಯಾನ್ ಇದ್ದರೆ ಬಿಸಿಲಿಗೆ ಹಾಕಿಟ್ಕೋಬೋದು. ಇಲ್ಲದಿದ್ದರೆ ಗರಿಗರಿಯಾಗಿ ಇಲ್ಲದಿದ್ದರೆ ಈ ಥರ ಒಲೆ ಮೇಲಿಟ್ಟು ಸ್ವಲ್ಪ ಒಂದು 5 ನಿಮಿಷ ತನಕ ಈ ಥರ ಹಾರಿಸಿ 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 ಗರಿ ಗರಿ ಮಾಡ್ಬೋದು. ಸೌಟು ಹಾಕಿದರೆ ಪುಡಿ ಪುಡಿ ಆಗೋಗ್ಬಿಡುತ್ತೆ. ಹಾಗಾಗಿ ಸ್ಟವ್ ಮೇಲಿಟ್ಟು ಈ ಥರ ಮಾಡಿದರೆ ಗರಿ ಗರಿಯಾಗಿ ಹೀಗೆ ಅಂದರೆ ತಕ್ಷಣ ಪಟಕ್ಕಂತ ಗೊತ್ತಾಗುತ್ತಲ್ಲ ಗರಿ ಗರಿ ಅಂದರೆ, ಆ ಥರ ಆಗೋ ತನಕ ಒಂದು 5ರಿಂದ 6-7 ನಿಮಿಷ ತನಕ ಈ ಥರ ಮಾಡ್ಬೋದು ನೋಡಿ. ಸ್ಟವ್ ಮೇಲಿಟ್ಟು ಇದು ಗರಿಗರಿ ಆಗಿದೆ, ಈಗ ಇಳಿಸ್ಕೊಳ್ಳೋಣ. ಇದಾದಮೇಲೆ ಈಗ ನಾವೊಂದು ಬಾಣಲಿ ಇಡೋಣ. ಬಾಣಲಿ ಇಟ್ಟು ಈಗ ಹೆಚ್ಚು ಕಡಿಮೆ ಇದರಲ್ಲಿ ಒಂದು 7ರಿಂದ 8 ಟೇಬಲ್ ಸ್ಪೂನಷ್ಟು ಎಣ್ಣೆ ಇದೆ, ಬೇಕಾಗುತ್ತೆ ಅಷ್ಟೊಂದು ಕರಿದು ತೆಗಿಲಿಕ್ಕೆ. ಶೇಂಗಾ ಬೀಜ, ಕಡಲೆ ಎಲ್ಲವೂ ಕರೀಲಿಕ್ಕೋಸ್ಕರ ಬೇಕಾಗುತ್ತೆ. ಈಗ ಇದು ಬಿಸಿ ಆಗಲಿ ಸ್ನೇಹಿತರೆ. ಬಿಸಿ ಆದಮೇಲೆ ಇದಕ್ಕೆ ನಾವು ಮೊದಲು ಶೇಂಗಾ ಬೀಜ ಹಾಕೋಣ. ಅದು ಶೇಂಗಾ ಬೀಜ ಇದು ಎಣ್ಣೆ ಬಿಸಿ ಆಗಿದೆಯೋ ಇಲ್ವೋ ಅಂತ ಹಾಕಿದೆ ಒಂದು, ನೋಡಿ ಇಲ್ಲಿ ಕರ್ಗಾಗೋಯ್ತು, ತೆಗೆದುಬಿಡೋಣ ಅದನ್ನು. ಈಗ ಶೇಂಗಾ ಬೀಜ ಕರ್ಕೊಳ್ಳೋಣ. ಇದನ್ನು ನಿಮಗೆ ಈ ಒಂದು ಎಷ್ಟು ಅವಲಕ್ಕಿ ಮಾಡ್ತೀರಾ ಅನ್ನೋ ಒಂದು ಕ್ವಾಂಟಿಟಿ ಮೇಲೆ ನೀವು ಈ ಬೀಜಗಳನ್ನ, ಕಾಳುಗಳನ್ನ ಹಾಕ್ಕೋಬೋದು. ಯಾಕೆ ಅಂದರೆ ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ, ಎಲ್ಲ ಇಷ್ಟಪಡ್ತಾರೆ. ಶೇಂಗಾ ಬೀಜ ಒಳ್ಳೆಯದಲ್ವ. ಈಗ ಕರಿದು ತೆಗೆದು ಅದೇ ಅವಲಕ್ಕಿ ಗರಿಗರಿಯಾಗಿ ಏನು ಮಾಡ್ಕೊಂಡಿದ್ದೀವಿ ಅದೇ ಅವಲಕ್ಕಿಗೆ ಒಂದೊಂದೇ ಕರಿದು ಕರಿದು ಸ್ವಲ್ಪ ಲೋ ಫ್ಲೇಮಲ್ಲಿ ಕರೀರಿ. ತುಂಬ ಹೈ ಫ್ಲೇಮ್ ಆಗಿಬಿಟ್ರೆ ಒಳಗಡೆ ಬೆಂದಿರಲ್ಲ, ಮೇಲ್ಗಡೆ ಬೆಂದಿರುತ್ತೆ, ಬೇಗ ಕರ್ಗಾಗ್ಬಿಡುತ್ತೆ. ಇದು ಲೋ ಫ್ಲೇಮಲ್ಲೇ ಸುಮಾರು ಒಂದು 3-4 ನಿಮಿಷ ಒಂದೊಂದು ಐಟಮ್ ಕರೀಲಿಕ್ಕಾಗುತ್ತೆ. ಇದು ಕರೆದು ಅದಕ್ಕೂ ಹಾಕಿದ್ದೀನಿ. ಬಾದಾಮಿನ ಒಂದು 8-10 ಸುಮ್ಮನೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ಒಂದು 8-10 ಇತ್ತು ಅಂತ ಅದನ್ನು, ಅದು ಕೂಡ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಮಧ್ಯೆ ಹೋಳು ಮಾಡಿ ಹಾಕಿದ್ದೀನಿ ಒಂದು 8-10. ಅದ್ರ ಜೊತೆಯಲ್ಲಿ ಒಂದು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಅದು ಕೂಡ ಹಾಕ್ಕೊಂಡು ಹಾಗೆ ಕರೆದ್ಬಿಟ್ಟು ಹಾಕಿದ್ದೀನಿ. ಅದು ಒಣ ದ್ರಾಕ್ಷಿ, ಹಸಿ ದ್ರಾಕ್ಷಿ, ಅದು ಒಣಗಿರೋದು ಕಪ್ಪು ಕಾಣುತ್ತಲ್ಲ.
ಡ್ರೈ ಫ್ರೂಟ್ಸ್ ಜೊತೆಲಿರುತ್ತಲ್ಲ ಅದು ಹಾಗೇ ಹಾಕಿದ್ದೀನಿ. ಇದು ಒಣ ಕೊಬ್ಬರಿ. ಒಣ ಕೊಬ್ಬರಿನ ಉದ್ದುದ್ದಕ್ಕಾರು ಹೆಚ್ಕೋಬೋದು, ನೀವು ಇನ್ನೂ ಸಣ್ಣಕ್ಕೆ ಬೇಕಾದ್ರೆ ಹೆಚ್ಕೋಬೋದು, ಹೇಗೆ ಬೇಕೋ ಹೆಚ್ಕೋಬೋದು. ಅದು ನಂದು ಅರ್ಧ ಬಟ್ಲು ಹೆಚ್ಚಿದ್ದನ್ನು ಅದನ್ನು ಕೂಡ ಒಂದು ಸ್ವಲ್ಪ ಕರೆದುಬಿಟ್ಟು ಅದಕ್ಕೆ ಹಾಕ್ಕೊಂಬಿಡೋಣ ಎಲ್ಲ ತೆಗೆದು. ಈಗೆಲ್ಲ ಆದಮೇಲೆ ಉಳಿದಂಥ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಅದನ್ನು ಕರಿಬೇವಿನ ಸೊಪ್ಪು ಜಾಸ್ತಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಒಳ್ಳೆಯದೇನೆ ಕರಿಬೇವಿನ ಸೊಪ್ಪು. ಆಮೇಲೆ ಒಂದು 10ರಿಂದ 12 ಹಸಿಮೆಣಸಿನ್ಕಾಯಿ ಮಧ್ಯೆ ಮಧ್ಯೆ ಹೋಳು ಮಾಡಿ ಹಾಕಿದ್ದೀನಿ. ಒಂದು 3 ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ, ಇದು ಕರಿದಷ್ಟು ಖಾರ ಹೊರಟೋಗುತ್ತೆ. ನಿಮಗೆ ಖಾರ ಬೇಕು ಅಂದರೆ ಆಮೇಲೆ ಬೇರೆ ಮೆಣಸಿನ ಪುಡಿ ಹಾಕ್ಕೊಳ್ಬೋದು. ಈಗ ಇದು ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಕರಿದಾಗಿದೆ. ಕರೆದು ಇದಕ್ಕೆ ಸ್ವಲ್ಪ ನಾವು ಇದಕ್ಕೇ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಇಲ್ಲದಿದ್ದರೆ ಆಮೇಲೆ ಹಸಿ ವಾಸನೆ ಬಂದ್ಬಿಡುತ್ತೆ. ಒಂಚೂರು ಇದು ಅರಿಶಿನ ಪುಡಿ ಕೂಡ ಇದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಒಂದು ಅವಲಕ್ಕಿ ಅಳತೆ ಮೀರಿ ನೋಡಿಕೊಂಡು ಕಣ್ಣಳತೆಯಲ್ಲಿ ಉಪ್ಪು ಕೂಡ ಇದಕ್ಕೆ ಹಾಕ್ಕೊಂಬಿಡೋಣ. ಉಪ್ಪು ಪುಡಿ ಉಪ್ಪು ಇದಕ್ಕೆ ಹಾಕಿ ಎಲ್ಲ ಕಲಿಸ್ಕೊಂಬಿಟ್ಟು ಇದನ್ನು ಬಾಣಲಿದು ತೆಗೆದು ಆ ಪಾತ್ರೆಗೆ ಹಾಕ್ಬಿಡೋಣ. ಈಗ ಎಲ್ಲವೂ ತೆಗೆದು ಆ ಪಾತ್ರೆಗೆ ಹಾಕ್ಕೊಂಬಿಡೋದು. ಈಗ ಬೇಗ ಆಗುತ್ತೆ, ಎಲ್ಲವೂ ಹೊಂದಿಸ್ಕೊಂಬಿಟ್ರೆ ಒಂದು 30 ನಿಮಿಷದಲ್ಲಿ ನಾವು ಸ್ನ್ಯಾಕ್ಸಿಗೆ ತಿಂಡಿ ತಿನ್ಬೋದು ಆರಾಮಾಗಿ. ಮಕ್ಕಳು ತುಂಬ ಇಷ್ಟಪಟ್ಟು ಸ್ವಲ್ಪ ಸ್ವಲ್ಪ ತಿನ್ನೋಕ್ಕೆ ಸಂಜೆ 4 ಗಂಟೆ ಚಹಾ ಜೊತೆಯಲ್ಲಿ ತಿನ್ನಲಿಕ್ಕೆ ಖುಷಿಯಾಗುತ್ತೆ. ಈಗ ಇದನ್ನು ಸುರಿದು ಬಿಡೋಣ. ಇದಕ್ಕೆ ಸುರಿದಿದ್ದೀನಿ, ಸುರಿದಿದ್ದು ವೀಡಿಯೋ ಸ್ಕಿಪ್ ಆಗಿದೆ. ಈಗ ಇದು ಉಳಿದಂಥ ಆ ಬಾಣಲಿ ಇದೆಲ್ಲ ತೆಗೆದು ಹಾಕಲಿಕ್ಕೆ ಕೆಳಗಡೆ ಇರೋವಂಥ ಅವಲಕ್ಕಿ ಒಂಚೂರು ಹಾಕಿದ್ದೀನಿ. ಹಾಕಿ ಎಲ್ಲ ಒರೆಸಿ ಕ್ಲೀನಾಗಿ ಎಣ್ಣೆ ಐಟಮ್ ಎಲ್ಲ ಇರುತ್ತಲ್ಲ ಆ ಎಣ್ಣೆದೆಲ್ಲ ಒರೆಸಿ ಹಾಕ್ಬಿಡ್ಬೇಕು. ಈಗ ಇದರಲ್ಲಿ ಕೈಯಲ್ಲಿ ಕಲಸ್ಲಿಕ್ಕಾಗಲ್ಲ, ಕೈಯಲ್ಲಿ ಕಲಸೋಕ್ಕೆ ಬಿಸಿ ಇರುತ್ತೆ, ಸೌಟು ಹಾಕಿದರೆ ಪುಡಿ ಪುಡಿ ಆಗುತ್ತೆ. ಹಾಗಾಗಿ ನೀವು ಇದನ್ನೇ ಒಂದು 2-3 ನಿಮಿಷಗಳ ತನಕ ಹೀಗೇ ಮಾಡ್ತಾಯಿದ್ರೆ ಕಲಿಸ್ತಾ ಇದ್ದರೆ ಅದು ಚೆನ್ನಾಗಿ ಕಲಿಸ್ಕೊಳ್ಳುತ್ತೆ. ಆಮೇಲೆ ತಣ್ಣಗಾದ ಮೇಲೆ ಬೇಕಾದರೆ ನಿಧಾನವಾಗಿ ಮಾಡ್ಕೊಳ್ಬೋದು. ಬಿಸಿ ಇದೆ, ಬಿಸಿ ಇದ್ರೂ ಹೀಗೆ ಮಾಡ್ತಾ ಇರೋದ್ರಿಂದ ಎಲ್ಲ ತಂತಾನೇ ಕಲಿಸ್ಕೊಳ್ಳುತ್ತೆ. ಅದು ತಣ್ಣಗಾಗಬೇಕು. ಒಂದು ಸ್ವಲ್ಪ ಕೆಳಗಡೆ ಕಾಳೆಲ್ಲ ಜಾಸ್ತಿ ಇದೆಯಲ್ಲ ಹಾಗೆ ಕುತ್ಕೊಂಡ್ಬಿಟ್ಟಿರ್ತದೆ. ಸ್ವಲ್ಪ ಇದು ಮಾಡ್ಕೊಂಡು ತಿರ್ಸ್ಕೊಂಡು, ಯಾಕಂದರೆ ಇದು ಸೌಟು ಹಾಕಿದರೆ ಜಾಲರಿ ಸೌಟೆ ಆದ್ರೂ ಪುಡಿ ಪುಡಿ ಆಗೋಗ್ಬಿಡುತ್ತೆ ಅವಲಕ್ಕಿ. ಹಾಗಾಗಿ ಬೇಡ.
ಹಾಗೆ ಎತ್ತಾಕಿ ಹಾಗೆ ಹೀಗೇ ಮಾಡ್ತಾಯಿದ್ರೆ ಬೇಗ ಕಲಿಸ್ಕೊಳ್ಳುತ್ತೆ. ಪುಡಿ, ಉಪ್ಪು, ಅರಿಶಿನ ಪುಡಿ ಹಾಕಿರೋವಂಥದ್ದು, ಒಗ್ಗರಣೆ ಹಾಕಿರೋವಂಥದ್ದು ಎಲ್ಲವೂ ಪೂರ ಕ್ಲೀನಾಗಿ ಕಲಿಸ್ಕೊಳ್ಳುತ್ತೆ, ಚೆನ್ನಾಗಾಗುತ್ತೆ. ಈಗ ಇದನ್ನು ನೋಡಿ ನೀವು ಚಹಾ ಜೊತೇಲಿ ಕುಡಿಲಿಕ್ಕೆ, ತಿನ್ನಲಿಕ್ಕೆ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಇದಕ್ಕೆ ಏನಾಗಬೇಕು, ಇಷ್ಟ ಇತ್ತು ಅಂದರೆ ಇದನ್ನು ನೀವು ಸಕ್ಕರೆ ಪುಡಿ ಹಾಕ್ಬೋದು. ಅಕಸ್ಮಾತ್ ಇಷ್ಟ ಇಲ್ಲ ಅಂದರೆ ಸಕ್ಕರೆ ಪುಡಿ ಸ್ಕಿಪ್ ಮಾಡ್ಬೋದು. ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಆಮೇಲೆ ಟೇಸ್ಟ್ ಬೇರೆ ಚೇಂಜ್ ಆಗುತ್ತೆ. ಒಂದು 3 ಸ್ಪೂನಷ್ಟು ನಾನು ಸಕ್ಕರೆ ಪುಡಿನ ಹಾಕಿಬಿಟ್ಟು ಕಲಿಸ್ತಾ ಇದ್ದೀನಿ. ತುಂಬ ಟೇಸ್ಟು ಚೆನ್ನಾಗಾಗುತ್ತೆ, ಬೇರೆ ಅನಿಸುತ್ತೆ. ಈ ಒಂದು ಅವಲಕ್ಕಿ ಇಲ್ಲಿಗೆ ಮುಗಿದಿದೆ, ಚೆನ್ನಾಗಿದೆ. ಇದನ್ನು ಸರ್ವ್ ಮಾಡ್ತೀನಿ. ಈ ಅವಲಕ್ಕಿ ಮಾಡಿರೋಂಥ ಕರಿದ ಅವಲಕ್ಕಿ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಬೇರೆ ಥರ ಮಾಡ್ತಿರ್ಬೋದು ನೀವು. ಇದು ಒಂಥರ ಮೆಥಡು, ನೀವು ಇದನ್ನು ಮಾಡ್ಕೊಳ್ಬೋದು. ಬೇರೆ ಕೆಲವರು ಒಂದೊಂದು ಒಂದೇ ಅಡುಗೆನ ಬೇರೆ ಬೇರೆ ಥರ ಮಾಡ್ತಾರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye. ಚಹಾ ಜೊತೇಲಿ ಅವಲಕ್ಕಿ.